Hi guys, ಎಲ್ಲರಿಗೂ ಕೂಡ welcome back ಅಂತ ಹೇಳ್ಬೋದು. ನೀವೆಲ್ಲರೂ ಕೂಡ ಇವತ್ತಿನ ಒಂದು ರವಿವಾರದ ಮೊದಲನೇ ಪ್ರೊಮೋನು ಕೂಡ ನೋಡೇ ಇರ್ತೀರಾ. ಅಲ್ಲಿ ಎಲ್ಲರೂ ಕೂಡ ಹೇಳ್ತಾ ಇರೋದು ನಮ್ಮ ರಿಷಾ ಗೌಡ ಅವರು ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರ ಹೋಗಿದ್ದಾರೆ ಅನ್ನುವಂತ ನ್ಯೂಸ್ ಓಡಾಡ್ತಾ ಇದೆ. ಇದು ನಿಜವಾ ಅಥವಾ ನಿಜವಾಗ್ಲೂ ಅವರು ಬಿಗ್ ಬಾಸ್ ಮನೆಯಿಂದ ಔಟ್ ಆಗಿದ್ದಾರಾ ಇಲ್ವಾ ಅನ್ನುವಂತ ಕಂಪ್ಲೀಟ್ ಇನ್ಫಾರ್ಮೇಶನ್ ಅನ್ನ ನೀವೆಲ್ಲರೂ ಕೂಡ ಕೇಳ್ತಾ ಇದ್ರಿ. ಅದಕ್ಕೆ ಸಂಬಂಧಪಟ್ಟಂತ ಮಾಹಿತಿ ಕೂಡ ಬಂದಿದೆ. ಅದರ ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಶನ್ ಅನ್ನ ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೇನೆ. ಅದಕ್ಕೋಸ್ಕರ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಎಲ್ಲರೂ ಕೂಡ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಮರೀಲಿಕ್ಕೆ ಹೋಗಬೇಡಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ನಿಮಗೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಈ ವಾರದಲ್ಲಿ ಅವರು ನಮ್ಮ ರಿಷಾ ಗೌಡ ಅವರು ತುಂಬಾನೇ ಕೋಪದಿಂದ ಗಿಲ್ಲಿ ಅವರ ಮೇಲೆ ಕೈ ಮಾಡಿದ್ರು ಅಂತಾನೆ ಹೇಳ್ಬೋದು. ಅದೇ ವಿಚಾರವಾಗಿ ಇಟ್ಕೊಂಡು ನಮ್ಮ ಕಿಚ್ಚ ಸುದೀಪ್ ಅವರು ರಿಷಾ ಗೌಡ ಅವರಿಗೆ ಸಖತ್ತಾಗಿರುವಂತಹ ಒಂದು ವಾರ್ನಿಂಗ್ ಅನ್ನು ಕೂಡ ಕೊಟ್ಟಿದ್ದಾರೆ. ಅದೇ ಒಂದು ಹುಡುಗ ಏನಾದ್ರೂ ಹುಡುಗಿಗೆ ಹೊಡೆದಿದ್ರೆ ಇದೇ ರೀತಿಯಾಗಿ ನಿಮ್ಮ ಎಲ್ಲರ ಮನೆಯವರ ರಿಯಾಕ್ಷನ್ಸ್ ಇರ್ತಿತ್ತ ಅಂತ ಕೇಳಿ ನಮ್ಮ ಕಿಚ್ಚ ಸುದೀಪ್ ಅವರು ರಿಷಾ ರಿಷಾ ಅವರಿಗೆ ಒಂದು ರೀತಿಯಾಗಿ ಒಂದು ಬೈದು ಬುದ್ಧಿಯನ್ನು ಕೂಡ ಹೇಳಿದ್ದಾರೆ ಅಂತ ಹೇಳ್ಬೋದು. ಅದೇ ರೀತಿಯಾಗಿ ಆ ಮನೆಯಲ್ಲಿರುವಂತಹ ಎಲ್ಲ ಸ್ಪರ್ಧಿಗಳು ಕೂಡ ರಿಷಾ ಗೌಡ ಅವರನ್ನು ಹೊರಗೆ ಹಾಕ್ಬೇಕಾ ಅಥವಾ ಬೇಡವಾ ಅನ್ನುವಂತ ನಿರ್ಧಾರವನ್ನು ಬಿಗ್ ಬಾಸ್ ಮನೆಯಲ್ಲಿರುವಂತಹ ಸ್ಪರ್ಧಿಗಳಿಗೆ ನೀಡಿದ್ದಾರೆ ಅಂತ ಹೇಳ್ಬೋದು. ಒಬ್ಬೊಬ್ಬರಾಗಿ ಕನ್ಫೆಷನ್ ರೂಮ್ಗೆ ಬರಬೇಕು ಅಂತ ಹೇಳ್ಬೋದು. ಅಲ್ಲಿ ಒಂದು ಯೆಲ್ಲೋ ಕಾರ್ಡ್, ಅದರ ಜೊತೆಗೆ ಒಂದು ರೆಡ್ ಕಾರ್ಡ್ ಇದೆ ಅಂತ ಹೇಳ್ಬೋದು. ರೆಡ್ ಕಾರ್ಡ್ ಯಾರು ಯೂಸ್ ಮಾಡ್ತಾರಲ್ವಾ, ಅಂದ್ರೆ ರೆಡ್ ಕಾರ್ಡ್ ಯೂಸ್ ಮಾಡೋರು ರಿಷಾ ಗೌಡ ಅವರು ಇವತ್ತೇ ಅವರನ್ನು ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಟ್ ಮಾಡಿ ಅನ್ನುವಂತ ಒಂದು ಅನಿಸಿದ್ರೆ, ಅವರಿಗೆ ಪರ್ಸನಲಿ ಅನಿಸಿದ್ರೆ ಅವರಿಗೆ ರೆಡ್ ಕಾರ್ಡ್ ತೋರಿಸಬೇಕು. ಅಥವಾ ಇದೊಂದು ಎಚ್ಚರಿಕೆಯನ್ನು ಕೊಟ್ಟು ಇನ್ನೊಂದ್ಸಲ ಮಾಡಿದ್ರೆ ಅವರನ್ನು ಎಲಿಮಿನೇಟ್ ಮಾಡಿ ಅನ್ನುವ ರೀತಿಯಾಗಿದ್ರೆ ಅವರಿಗೆ ಯೆಲ್ಲೋ ಕಾರ್ಡ್ ತೋರಿಸಬೇಕು. ಅಲ್ಲಿ ಇರುವಂತ ಎಲ್ಲ ಮನೆಯ ಸ್ಪರ್ಧಿಗಳು ಇನ್ಕ್ಲೂಡಿಂಗ್ ಗಿಲ್ಲಿ ಅಂತಾನೆ ಹೇಳ್ಬೋದು. ಹೊಡೆಸಿಕೊಂಡಂತ ಗಿಲ್ಲಿ ಅವರು ಕೂಡ ಎಲ್ಲರೂ ಕೂಡ ಬಿಗ್ ಬಾಸ್ ಮನೆಯ ಸ್ಪರ್ಧಿಗಳಿಗೆ ಅವರಿಗೆ ಇನ್ನೊಂದು ಚಾನ್ಸ್ ಕೊಡಿ, ಇನ್ನೊಂದು ಅವಕಾಶ ಕೊಡಿ, ಇನ್ನೊಂದ್ಸಲ ಹೀಗೆ ಮಾಡಿದ್ರೆ ನೀವು ಎಲಿಮಿನೇಟ್ ಮಾಡಿ ಅನ್ನುವಂತ ರೀತಿಯಾಗಿ ಮಾತುಗಳನ್ನ ಹೇಳೋದ್ರ ಮೂಲಕ ಎಲ್ಲರೂ ಕೂಡ ಯೆಲ್ಲೋ ಬೋರ್ಡ್ ಅನ್ನು ತೋರಿಸ್ತಾರೆ ಅಂತಾನೆ ಹೇಳ್ಬೋದು. ಅದೇ ರೀತಿಯಾಗಿ ಕೇವಲ ಅಂದ್ರೆ ಕೇವಲ ಒಬ್ಬೇ ಒಬ್ಬ ಸ್ಪರ್ಧಿ, ಅದು ಕೂಡ ಮಾಳು ನಿಪನಾಳ್ ಅಂತಾನೆ ಹೇಳ್ಬೋದು. ಕ್ಯಾಪ್ಟನ್ ಆಗಿರುವಂತ ಮಾಳು ನಿಪನಾಳ್ ಅವರು ರಿಷಾ ಗೌಡ ಅವರಿಗೆ ನೇರವಾಗಿ ಒಂದು ರೆಡ್ ಕಾರ್ಡ್ ಅನ್ನು ತೋರಿಸ್ತಾರೆ. ಅವರನ್ನು ಇದೇ ಸಂದರ್ಭದಲ್ಲಿ ಇದೇ ಕ್ಷಣದಲ್ಲಿ ಬಿಗ್ ಬಾಸ್ ಮನೆಯಿಂದ ಹೊರಗೆ ಹಾಕಿ ಅನ್ನುವಂತ ಮಾಹಿತಿಯನ್ನ ನಮ್ಮ ಮಾಳು ನಿಪನಾಳ್ ಅವರು ಒಂದು ರೆಡ್ ಕಾರ್ಡ್ ಅನ್ನು ಕೂಡ ತೋರಿಸ್ತಾರೆ. ಹಾಗಾದ್ರೆ ನಮ್ಮ ಕ್ಯಾಪ್ಟನ್ ನಿರ್ಧಾರದ ಅನುಸಾರವಾಗಿ ಅವರನ್ನು ಬಿಗ್ ಬಾಸ್ ಮನೆಯಿಂದ ಹೊರ ಹಾಕಿದ್ದಾರೆ ಅಂತ ನೋಡ್ತಾ ಹೋದಾದ್ರೆ ಇಲ್ಲ ಅಂತಾನೆ ಹೇಳ್ಬೋದು. ಆ ಒಂದು ಬಿಗ್ ಬಾಸ್ ಮನೆಯ ಫಿಫ್ಟಿ ಪರ್ಸೆಂಟ್ ಗಿಂತ ಜಾಸ್ತಿ ಜನರು ರೆಡ್ ಕಾರ್ಡ್ ಅನ್ನ ಕೊಟ್ಟಿದ್ರೆ ಅವ್ರು ಕಡಖಂಡಿತವಾಗ್ಲೂ ಬಿಗ್ ಬಾಸ್ ಮನೆಯಿಂದ ಹೊರಗೆ ಹೋಗ್ತಾ ಇದ್ರು. ಆದ್ರೆ ಕೇವಲ ಒಬ್ಬ ಸ್ಪರ್ಧಿ ರೆಡ್ ಕಾರ್ಡ್ ಕೊಟ್ಟಿರಂತ ಕಾರಣ ರಿಷಾ ಗೌಡ ಅವರು ಹೊರಗೆ ಹೋಗ್ತಾ ಇಲ್ಲ ಅಂತಾನೆ ಹೇಳ್ಬೋದು. ಹಾಗಾದ್ರೆ ನಮ್ಮ ಕಿಚ್ಚ ಸುದೀಪ್ ಅವರು ಇದಕ್ಕೆ ಸಂಬಂಧಪಟ್ಟಂತ ನಿರ್ಧಾರವನ್ನು ಏನನ್ನು ತೆಗೆದುಕೊಂಡಿದ್ದಾರೆ ಅಂತ ನೋಡ್ತಾ ಹೋಗೋದಾದ್ರೆ ಅವರಿಗೆ ಯಾ majority of the house ಏನ ಎಲ್ಲೋ ಕಾರ್ಡ್ ತೋರಿಸಿರುವಂತ ಕಾರಣ ನಮ್ಮ ಕಿಚ್ಚ ಸುದೀಪ್ ಅವರು ಒಂದು ವಿಶೇಷವಾದಂತ ಅವರಿಗೆ ಶಿಕ್ಷಣ ಕೂಡ ಕೊಟ್ಟಿದ್ದಾರೆ. ನೀವು ಇಪ್ಪತ್ತು ನಾಲ್ಕು ಗಂಟೆ ಒಂದು ಜೈಲಿನಲ್ಲಿ ಕೂಡ ಇರಬೇಕು ಅನ್ನುವಂತ ಮಾಹಿತಿಯನ್ನು ರಿಷಾ ಗೌಡ ಅವರಿಗೆ ತಿಳಿಸಿದ್ದಾರೆ. ಅದರ ಜೊತೆಗೆ ಇನ್ನೊಂದು ಪನಿಷ್ಮೆಂಟ್ ಅನ್ನು ಕೂಡ ಕೊಟ್ಟಿದ್ದಾರೆ. ನೀವು ನೇರವಾಗಿ ಮುಂದಿನ ವಾರಕ್ಕೆ ನಾಮಿನೇಟ್ ಕೂಡ ಆಗ್ತೀರಾ ಅನ್ನುವಂತ ಮಾಹಿತಿಯನ್ನು ಕೂಡ ನಮ್ಮ ರಿಷಾ ಗೌಡ ಅವರಿಗೆ ಕಿಚ್ಚ ಸುದೀಪ್ ಅವರು ಒಂದು ಶಿಕ್ಷೆಯ ರೂಪದಲ್ಲಿ ಅವರಿಗೆ ಒಂದು ಪನಿಷ್ಮೆಂಟ್ ಅನ್ನು ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಅಕಸ್ಮಾತ್ ಇನ್ನೊಂದ್ಸಲ ಏನಾದ್ರು ರಿಷಾ ಗೌಡ ಅವರು ಯಾರ ಮೇಲಾದ್ರೂ ಕೈ ಮಾಡಿದ್ರೆ ಅವರು ಕಡಾಖಂಡಿತವಾಗ್ಲೂ ಬಿಗ್ ಬಾಸ್ ಮನೆಯಿಂದ ಔಟ್ ಆಗ್ತಾರೆ ಅಂತ ಹೇಳ್ಬೋದು. ಇದು ರಿಷಾ ಗೌಡ ಅವರಿಗೆ ಸಂಬಂಧಪಟ್ಟಂತ ಮಾಹಿತಿ ಅಂತಾನೆ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇದೇ ರೀತಿಯಾಗಿ ನಮ್ಮ Bigg boss Kannada season ಹನ್ನೆರಡರ ಪ್ರತಿಯೊಂದು ಅಪ್ಡೇಟ್ಗಳನ್ನು ಪಡೆಯಲು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಕೂಡ ಧನ್ಯವಾದಗಳು.